ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಮೆಣಸಿನಕಾಯಿ ತಂತ್ರ ಮನೆಯಲ್ಲಿ ಕೂತುಕೊಂಡು ಹೀಗೆ ಮಾಡಿ ಸಾಕು, ನಿಮ್ಮ ಪ್ರೀತಿ ಸಿಗುತ್ತೆ. ವೀಕ್ಷಕರೇ, ನಿಮ್ಮ ಪ್ರೀತಿಸಿದವರು ಸ್ತ್ರೀ ಅಥವಾ ಪುರುಷ ನಿಮ್ಮಿಂದ ಮುಕ್ತಿಕೊಂಡಿದ್ದಾರಾ ಅಥವಾ ನಿಮಗೆ ಹತ್ತು ವರ್ಷ ಪ್ರೀತಿ ಮಾಡಿ ಸಡನ್ನಾಗಿ ಇತ್ತೀಚೆಗೆ ಬಿಟ್ಟು ಹೋಗಿದ್ದಾರಾ? ಹಾಗಾದರೆ ನಾನು ಹೇಳೋ ಒಂದು ಸಣ್ಣ ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಮ ಪ್ರೀತಿ ನಿಮ್ಮಂತೆ ಸಾಯೋ ತನಕ ಜೋಪಾನವಾಗಿರುತ್ತೆ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಮೆಣಸಿನಕಾಯಿ ತೊಗೊಳ್ಳಿ ಬೇಕು ವೀಕ್ಷಕರೇ, ಒಂದು ಮೆಣಸಿನಕಾಯಿ ತೊಗೊಳ್ಳಿ. ಹೌದಾ? ಮೆಣಸಿನಕಾಯಿಗೆ ನಿಮ್ಗೆ ಏನು ಕಾಣ್ತಿದೆ ಸ್ಕ್ರೀನ್ ಮೇಲೆ, ಆ ರೀತಿಯ ಒಂದು ಸೂಜೆಯ ಚುಚ್ಚಬೇಕು. ಹೌದಾ? ಚುಚ್ಚಿಬಿಟ್ಟು ಸೂಜೆಯನ್ನು ಸೂಜೆಯ ತುದಿಯಲ್ಲಿ ಸ್ವಲ್ಪ ಗ್ಯಾಪ್ ಇರುತ್ತೆ, ಸ್ಪೇಸ್ ನಿಮಗೆ ಕಾಣ್ತಿರ್ಬೋದು, ಅದರಲ್ಲಿ ದಾರವನ್ನು ಪೋಣಿಸ್ಬೇಕು. ಪೋಣಿಸ್ಬಿಟ್ಟು ಆ ದಾರವನ್ನು ನೀವು ಅದೇ ಈ ಥರದ ನೀವು ಸೂಜೆ ಮತ್ತು ಮೆಣಸಿನಕಾಯಿ ಐದು ಮಾಡಬೇಕು. ಐದಕ್ಕೆ ಸೂಜಿನ ದಾರ ಪೋಣಿಸ್ಬೇಕು. ಪೋಣಿಸ್ಬಿಟ್ಟು ಆ ಐದು ಸೂಜೆ ಮತ್ತು ದಾರನ ಮೆಣಸನ್ನು ನೀವು ಎಲ್ಲಿ ಕಟ್ಟಬೇಕಪ್ಪ ಅಂದ್ರೆ ವೀಕ್ಷಕರೇ, ಮೊದಲನೇದ್ದು ನೀವು ಬಳಸುವ ರೂಮಲ್ಲಿ, ಎರಡನೇದ್ದು ನಿಮ್ಮ ಮನೆ ಮುಂದುಗಡೆ, ಮೂರನೇದ್ದು ನಿಮ್ಮ ಮನೆ ನಿಮ್ಮ ಮನೆ ಮೇಲ್ಗಡೆ, ನಾಲ್ಕನೇದು ನಿಮ್ಮ ಬಟ್ಟೆ ಅಥವಾ ನಿಮ್ಮ ನೀವು ಉಪಯೋಗಿಸುವ ಒಂದು ವಸ್ತು, ಹಾಂ ಐದನೇ ಎಲ್ಲಪ್ಪ ಅಂದರೆ ನಿಮ್ಮ ಕೂತುವ ಜಾಗದಲ್ಲಿ. ಈ ಐದು ಮೆಣ ಏನು ಐದು ಮೆಣಸಿನ್ಕಾಯಿ ಸೂಜೆ ದಾರವನ್ನು ಐದೇ ಐದು ಮಾಡಬೇಕು. ಐದು ಒಂದು ರೀತಿಯಲ್ಲಿ ಕಟ್ಟಬೇಕು, ಒಂದು ಸ್ಥಳ ಅಥವಾ ಒಂದು ರೀತಿಯಲ್ಲಿ ಕಟ್ಟಿದರೆ ಸಾಕು ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ ಹೇಗೆ ಬಿಟ್ಟು ಹೋಗಿರ್ತಾರೆ ಹಾಗೆ ನಿಮಗೆ ವಾಪಸ್ ನಿಮಗೆ ವಶ ಆಗುತ್ತಾರೆ ವೀಕ್ಷಕರೇ. ನೀವಾಗ ನೀವೇ ಅಲ್ಲ, ಅವರಾಗ ಅವರೇ ಬಂದು ಹೇಳಬೇಕು, ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ, ಹೌದಾ, ನೀ ಬಾ ಅಂದರೆ ಬರ್ತಾಳೆ, ಹೋಗಂದ್ರೆ ಹೋಗ್ತಾಳೆ, ಒಟ್ಟಿನಲ್ಲಿ ನೀನು ಹಾಕಿದ ಗೆರೆಯನ್ನು ಅವಳು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಹೌದಾ? ಇದೊಂದು ಕೆಲಸ ರಾತ್ರಿ ಮಾಡಬೇಕು, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ? ಯಾವ ವಾರ ಅಂದರೆ ವೀಕ್ಷಕರೇ, ಶನಿವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ, ಆಂಜನೇಯನ ವಾರ. ಹೌದಾ? ರಾತ್ರಿ ಹತ್ತು ಗಂಟೆ ಮೇಲೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಕಲಹ, ಸಂತಾನ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸದಲ್ಲಿ ಇನ್ನು ಹಲವು ಎಷ್ಟೇ ಗುಪ್ತರಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಿಮಗೆ ಪರಿಹಾರ ಸಂಪೂರ್ಣ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.